ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಲೈಟರ್ ನೋಟ್ನಲ್ಲಿ ಹೇಳ್ತೇನೆ, ಈ ಬಾರಿಯ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಸ್ಟಾರ್ ಪ್ರಚಾರಕರು ಯಾರು? ಈ ಬಾರಿ ಹಿಂದೂಗಳು ಒಗ್ಗೂಡಲಿಕ್ಕೆ ಕಾರಣೀಭೂತರಾದವರು ಯಾರು? ಈ ಬಾರಿಯ ಚುನಾವಣೆಯಲ್ಲಿ ಮಹಾಯುತಿಯನ್ನ ಗೆಲ್ಲಿಸಿದವರು ಯಾರು? ಒಬ್ಬೊಬ್ಬರು ಒಂದೊಂದು ಹೆಸರನ್ನು ಹೇಳ್ತೀರಿ. ಒಬ್ಬರು ಹೇಳ್ತೀರಿ ನರೇಂದ್ರ ಮೋದಿ ಅಂತೀರಿ, ಇನ್ನೊಬ್ರು ಹೇಳ್ತೀರಿ ಯೋಗಿ ಆದಿತ್ಯನಾಥ್ ಅಂತೀರಿ. ಆದರೆ ನಿಜವಾಗಿ ಆಲೋಚನೆ ಮಾಡಿ ನೋಡಿ, ಸತ್ಯ ಏನು ಅಂತ ಸುಮ್ಮನೆ ವಿಶ್ಲೇಷಣೆ ಮಾಡಿ ನೋಡಿ. ಈ ಬಾರಿಯ ಚುನಾವಣೆಯಲ್ಲಿ ಹಿಂದೂಗಳು ಒಗ್ಗೂಡಲಿಕ್ಕೆ ಕಾರಣ ಆಗಿದ್ದು, ಭಾರತೀಯ ಜನತಾ ಪಾರ್ಟಿಯ ಒಕ್ಕೂಟ ಗೆಲ್ಲಲಿಕ್ಕೆ ಕಾರಣ ಆಗಿದ್ದು ಇಬ್ಬರೇ ಇಬ್ಬರು. ಒಂದು ಆಲ್ ಇಂಡಿಯಾ ಉಲೇಮಾ ಬೋರ್ಡ್, ಎರಡನೇದ್ದು All India Muslim Personal Law ಬೋರ್ಡ್ನ ಸಜ್ಜದ್ ನೋಮಾನಿ, ಮೌಲಾನಾ ಸಜ್ಜದ್ ನೋಮಾನಿ. ಈತ ಬಹಿರಂಗವಾಗಿ ಒಂದು ವಿಡಿಯೋವನ್ನು ಹರಿಬಿಡ್ತಾನೆ, ಬಹಿರಂಗವಾಗಿ ಕಂಡ ಕಂಡಲ್ಲಿ ಭಾಷಣವನ್ನು ಮಾಡ್ತಾನೆ. ಏನಂತ ಹೇಳ್ತಾನೆ? ಯಾರು ನಮ್ಮ ಮಸೀದಿಯನ್ನ ಬುಲ್ಡೋಸರ್ ಹಚ್ಚಿ ಕೆಡವಿದ್ದಾರೋ, ಯಾರು ನಮ್ಮ ಮಸೀದಿಯನ್ನು ಶಹೀದುಗೊಳಿಸಿದ್ದಾರೋ ಅಂಥವರಿಗೆ ಯಾರೂ ಮತ ಹಾಕಕೂಡದು. ಮತ ಹಾಕಿದ್ದೇ ಆದರೆ ಅವರಿಗೆ ಸಾಮಾಜಿಕ ಬಹಿಷ್ಕಾರವನ್ನು ಹೇರಲಾಗುತ್ತದೆ ಅಂತ ಮುಸಲ್ಮಾನರಿಗೆ ಕರೆ ಕೊಡ್ತಾನೆ. ಆಲ್ ಇಂಡಿಯಾ ಉಲೇಮಾ ಬೋರ್ಡ್ ಹೇಳುತ್ತೆ, ನಾವು ಹದಿನೇಳು ಷರತ್ತುಗಳನ್ನು ಇಟ್ಟಿದ್ದೇವೆ, ಆ ಷರತ್ತುಗಳು ಒಪ್ಪಿದ್ರೆ ಮಾತ್ರ ವೋಟ್ ಹಾಕ್ತೀವಿ ನಿಮಗೆ ಅಂತ ಹೇಳಿದ್ವಿ. ನಮ್ಮ ಮಾತಿಗೆ ಉದ್ಧವ್ ಠಾಕ್ರೆ ಒಪ್ಕೊಂಡಿದ್ದಾರೆ, ಶರದ್ ಪವಾರ್ ಒಪ್ಕೊಂಡಿದ್ದಾರೆ, ಕಾಂಗ್ರೆಸ್ ಅಂತೂ ಒಪ್ಕೊಂಡೇ ಒಪ್ಕೊಂಡಿದೆ. ಬರೀ ಬಾಯಿ ಮಾತಿನಲ್ಲ, ಲಿಖಿತ ರೂಪದಲ್ಲಿ ನಾವು ಇದನ್ನು ಅವರಿಂದ ಪಡೆದಿದ್ದೇವೆ ಅಂತ ಹೇಳ್ತಾರೆ. ಅದಕ್ಕೆ ಸಂಜಯ್ ರಾವತ್ ಕೌಂಟರ್ ಕೊಟ್ಟು, ಹೌದು ಹೌದು ಅವರು ಹೇಳಿದ್ದು ನಿಜ, ಅವರ ಎಲ್ಲ ಷರತ್ತುಗಳು ನಮ್ಗೆ ಒಪ್ಪಿಗೆ ಇದ್ದಾವೆ ಅಂತ ಅವ್ರು ಹೇಳ್ತಾರೆ. ಇದರ ಮಧ್ಯೆ ಉದ್ಧವ್ ಠಾಕ್ರೆ ಮುಂಬೈ, ನವಿ ಮುಂಬೈನಲ್ಲ ಒಂದು ಅಪಾರ್ಟ್ಮೆಂಟಿನಲ್ಲಿ ಜ್ಯೋತಿ ಬೆಳಗಿಸ್ತಾ ಇರುವಂಥ ಒಬ್ಬ ಸೋದರಿ, ದೀಪಾವಳಿಯ ಸಂದರ್ಭದಲ್ಲಿ ಜ್ಯೋತಿ ಬೆಳಗಿಸ್ತಾ ಇರೋ ಒಬ್ಬ ಬಾಂಧವ ಬರ್ತಾನೆ. ಜ್ಯೋತಿ ಬೆಳಗಿಸ್ಕೊಡ್ಬಾರ್ದು ಅಪಾರ್ಟ್ಮೆಂಟ್ನಲ್ಲಿ, ಕೇವಲ ನೀವು ಹಿಂದೂಗಳಲ್ಲ, ನಾವು ಮುಸಲ್ಮಾನರು ಕೂಡ ಇದ್ದೀವಿ, ನೀವು ಇಲ್ಲಿ ನಿಮ್ಮ ಧರ್ಮದ್ದೆಲ್ಲ ಆಚರಣೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಹಾಗೇನಾದರೂ ಆದರೆ ನಾವು ನಮ್ದು ಶುರು ಮಾಡ್ತೀವಿ, ಅಂದರೆ ಕಟಾವು ಶುರು ಮಾಡ್ತೀವಿ ಹಲಾಲ್ ಮಾಡಲಿಕ್ಕೆ. ಇದಕ್ಕೆ ಉದ್ಧವ್ ಠಾಕ್ರೆ ಹೇಳ್ತಾನೆ, ಯಾವ ಅಪಾರ್ಟ್ಮೆಂಟಿನಲ್ಲಿ ಸೊಸೈಟಿಯಲ್ಲಿ ಈ ಹಲಾಲ್ ಮಾಡಲಿಕ್ಕೆ ಅವಕಾಶ ಇಲ್ಲವೋ ಅದೇ ರೀತಿ ದೀಪ ಬೆಳಗಲಿಕ್ಕೆ, ಪಟಾಕಿ ಹಾರಿಸ್ಲಿಕ್ಕೂ ಅವಕಾಶ ಇಲ್ಲ, ನಿಮ್ಮ ಹಬ್ಬಗಳನ್ನು ನಿಮ್ಮ ಮನೆ ಒಳಗಡೆ ಮಾಡ್ಕೊಳ್ಳಿ ಅಂತ ಉದ್ಧವ್ ಠಾಕ್ರೆ ಹೇಳ್ತಾನೆ. ಉದ್ಧವ್ ಠಾಕ್ರೆ, ಆದಿತ್ಯ ಠಾಕ್ರೆ ಹೋದಲ್ಲೆಲ್ಲ ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅನ್ನುವಂಥ ಘೋಷಣೆ ಮೊಳಗುತ್ತದೆ ವಿನಃ ಅವರ ತಂದೆ ಹೋದಾಗ ಜೈ ಭವಾನಿ ಅನ್ನುವಂಥ ಘೋಷಣೆ ಮೊಳಗೋದಿಲ್ಲ. ಈ ಎಲ್ಲ ಫ್ಯಾಕ್ಟರ್ಗಳು ಈ ಬಾರಿ ಹಿಂದೂಗಳು ಒಗ್ಗಟ್ಟಾಗಲಿಕ್ಕೆ ಕಾರಣೀಭೂತ ಆಗ್ತವೆ. ಇದೊಂದೇ ಅಲ್ಲ, ಇದರ ಜೊತೆ ಬಾಂಗ್ಲಾದೇಶದಲ್ಲಿ ಆದಂಥ ಗೃಹಯುದ್ಧ, ಆ ಗೃಹಯುದ್ಧ ಆದಮೇಲೆ ಅಲ್ಲಿಯ ಜಹಾದಿಗಳು ಹಿಂದೂಗಳ ಮೇಲೆ ಮಾಡಿದಂಥ ದಾಳಿ, ಇವೆಲ್ಲವೂ ಅದೇ ಸಂದರ್ಭದಲ್ಲಿ ಬರ್ತವೆ. ಜೊತೆಗೆ ದೇಶಾದ್ಯಂತ ವಕ್ಫ್ ಆಸ್ತಿಯನ್ನು ಇವರು ಯಾವ ರೀತಿ ನುಂಗಿ ನೀರು ಕುಡಿತಾ ಇದ್ದಾರೆ ಅಂತ ಪುಂಖಾನುಪುಂಖವಾಗಿ ವರದಿಗಳು ಬಂದಾಗ ಮಲಗಿದಂತೆ ನಟಿಸ್ತಾ ಇದ್ದಂಥ ಜಡತ್ವದ ಸಂಕೇತವಾದಂಥ ಹಿಂದೂಗಳು ಸ್ವಲ್ಪ ಹಿಂಗೆ ಚೂರು ಕದಲಿದರು. ಎದ್ದಿಲ್ಲ, ಎದ್ದಿದ್ದಾರೆ ಅಂತ ತಪ್ಪು ತಿಳ್ಕೊಂಡ್ರೆ ನಿಮ್ಮಂಥ ಮೂರ್ಖರು ನನ್ನಂಥ ಮೂರ್ಖರು ಯಾರಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಿಂದೂಗಳು ತಮ್ಮ ಜಡತ್ವದಿಂದ ಒಂದು ಸ್ವಲ್ಪ ಕದಲಿಕೆಯನ್ನು ಉಂಟು ಮಾಡಿದ್ದಾರೆ. ಯಾಕಂತ ಹೇಳ್ತೇನೆ, ಯಾಕೆ ಅಂದರೆ ಕಳೆದ ಬಾರಿಯ ಚುನಾವಣೆಯಲ್ಲಿ ಬಂದಂಥ ಮತ ಶೇಕಡವಾರು ಮತ ಹಾಕಿದ್ದು ಅರವತ್ತೊಂದು ಪಾಯಿಂಟ್ ಸೊನ್ನೆ ನಾಲ್ಕು, ಅಂದರೆ ಅರವತ್ತೊಂದು ಪರ್ಸೆಂಟ್. ಈ ಬಾರಿ ಅರವತ್ತಾರು ಪಾಯಿಂಟ್ ಸೊನ್ನೆ ಐದು ಪರ್ಸೆಂಟ್, ಅಂದರೆ ಅರವತ್ತಾರು ಪರ್ಸೆಂಟ್. ಅಲ್ಲಿಗೆ ಕೇವಲ ಮತ್ತು ಕೇವಲ ಐದು ಪರ್ಸೆಂಟ್ ಅಡಿಷ್ನಲ್ ಮತಗಳು, ಹೆಚ್ಚುವರಿ ಮತಗಳ ಮತಗಳನ್ನು ಹಾಕಲಾಗಿದೆ. ಮುಸಲ್ಮಾನರು ನೂರಕ್ಕೆ ನೂರು ಪರ್ಸೆಂಟ್ ಹಾಕಿರ್ತಾರೆ, ಅದ್ರ ಬಗ್ಗೆ ಅನುಮಾನವನ್ನೇ ಇಟ್ಕೋಬೇಡಿ. ನಮ್ಮವರು ಎದ್ದು ಹೊರಗಡೆ ಹೋಗಿ ಮತ ಹಾಕಿದ ಮೇಲೆ ಆದಂಥ ಪರ್ಸೆಂಟೇಜು ಐದೇ ಐದು ಹೆಚ್ಚುವರಿ ಪರ್ಸೆಂಟ್ ಮತಗಳು. ಐದೇ ಐದು ಪರ್ಸೆಂಟ್ ಹೆಚ್ಚುವರಿ ಮತಗಳಾದರೆ ಒಂದು ಇಡೀ ಸರ್ಕಾರದ ವ್ಯವಸ್ಥೆ ಬದಲಾಗಬಲ್ಲದು ಅಂತಂದರೆ, ಒಂದು ಸುನಾಮಿಯ ಹಾಗೆ ಚುನಾವಣೆಯ ಮೇಲೆ ಫಲಿತಾಂಶದ ಮೇಲೆ ಪರಿಣಾಮ ಬೀರಬಲ್ಲದಾದರೆ, ನಿಜವಾಗಲೂ ಹಿಂದೆ ಹಿಂದೂಗಳ ಎದ್ದು ನಮ್ಮ ವಿರುದ್ಧ ಆಗುವಂಥ ಷಡ್ಯಂತ್ರಗಳಿದಾವಲ್ಲ ಅದರ ವಿರುದ್ಧ ಧ್ವನಿಯನ್ನೆತ್ತಿದ್ರೆ ಮತದ ರೂಪದಲ್ಲಿ, ಅವರೇನು ಹೋಗಿ ಹೊಡೆದಾಡೋದು ಬೇಡ, ಹೋಗಿ ಬೆಂಕಿ ಹಚ್ಚಿರಿ ಅಂತ ಹೇಳ್ತಾ ಇಲ್ಲ ನಾನು, ಹೋಗಿ ಯಾರ್ದೋ ಮನೆ ಮೇಲೆ ಕಲ್ಲು ಹೊಡಿರಿ ಅಂತ ಹೇಳ್ತಾ ಇಲ್ಲ ನಾನು, ಯಾರನ್ನೋ ಬಹಿಷ್ಕಾರ ಹಾಕಿ ಅಂತ ಹೇಳ್ತಾ ಇಲ್ಲ ನಾನು. ನಿಮ್ಮ ಹಕ್ಕನ್ನು ನೀವು ತೋರಿಸಿ, ನಿಮ್ಮ ಹಿಂದೂಗಳ ಪರವಾಗಿ ಯಾರಿದಾರೋ ಅವ್ರ ಪರವಾಗಿ ನಿಲ್ಲಿ ಅಂತ ಹೇಳ್ತೀವಲ್ಲ, ಅದನ್ನು ನಾವು ಏನಾದರೂ ಎದ್ದು ಮಾಡಿಬಿಟ್ರೆ ಇಡೀ ದೇಶದಲ್ಲಿ ನಿಜವಾಗೂ ನಿಜವಾಗಲೂ ಹಿಂದೂ ಸಾಮ್ರಾಜ್ಯ ಅನ್ನೋದು ಯಾವ ಶಿವಾಜಿ ಮಹಾರಾಜ್ ಕನಸು ಕಂಡಿದ್ರಲ್ಲ ಅಂತ ಹಿಂದವಿ ಸಾಮ್ರಾಜ್ಯ ಪುನರ್ ಪ್ರತಿಷ್ಠಾಪನೆ ಸಾಧ್ಯ ಆಗತ್ತೆ. ನೋಡಿ, ಚುನಾವಣೆಯ ಫಲಿತಾಂಶ ಯಾವ ರೀತಿ ಇದೆ ಅಂದರೆ, ಯಾರ್ಯಾರು ಈ ರೀತಿಯಾದಂಥ ಆಟಾಟೋಪವನ್ನು ಮಾಡ್ತಾ ಇದ್ದಾರೋ ಅವರೆಲ್ಲ ಇನ್ನು ಮುಂದೆ ಮನೆ ಹೋಗ್ತಾರೆ. ಶರದ್ ಪವಾರ್ ಇಪ್ಪತ್ತೆಂಟು ಸ್ಥಾನಗಳು ಬೇಕು, ರಾಜ್ಯಸಭೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರಿಯಾಂಕಾ ಚತುರ್ವೇದಿ ಅವಕಾಶವೇ ಇಲ್ಲ. ಸಂಜಯ್ ರಾವತ್ ಬೆಳಗ್ಗೆ ಎದ್ರು ಬೌ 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 ಅಂತಾನೆ, ಆತ ರಾಜ್ಯಸಭೆಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ವಿಪಕ್ಷದ ಸ್ಥಾನವೇ ಇಲ್ಲ. ಎಲ್ಲಿಯಾದರೂ ಉಂಟನ್ರಿ? ಕಳೆದ ಬಾರಿ ಹೇಗೆ ಕೇಂದ್ರದಲ್ಲಿ ಆಗಿತ್ತು ಆ ರೀತಿ ಈ ಬಾರಿ ಮಹಾರಾಷ್ಟ್ರದಲ್ಲಿ ಆಗಿದೆ. ಮಹಾರಾಷ್ಟ್ರ ಅತಿ ದೊಡ್ಡದಾದಂಥ ರಾಜ್ಯ, ನಿಮ್ ಕಳೆದ ಬಾರಿನೂ ಹೇಳಿದ್ದೆ ನಾನು. ಲೋಕಸಭಾ ದೃಷ್ಟಿಯಿಂದ ದೊಡ್ಡದು, ರಾಜ್ಯ ರಾಜ್ಯದ ದೃಷ್ಟಿಯಿಂದನೂ ದೊಡ್ಡದಿದೆ. ಲೋಕಸಭೆಯ ದೃಷ್ಟಿಯಿಂದ ನಲವತ್ತೆಂಟು ಸ್ಥಾನ. ಉತ್ತರ ಪ್ರದೇಶ ಬಿಟ್ಟರೆ ನೆಕ್ಸ್ಟ್ ಹೈಯೆಸ್ಟ್ ಇರೋದು ಅಲ್ಲೇ.
ರಘು ವಿಧಾನಸಭಾ ಲೆಕ್ಕಕ್ಕೆ ಎರಡುನೂರ ಎಂಬತ್ತೆಂಟು ಕಾನ್ಸ್ಟಿಟ್ಯೂಯೆನ್ಸಿ ಇರುವಂಥದ್ದು. ಉತ್ತರ ಪ್ರದೇಶ ಬಿಟ್ಟರೆ ಭಾಳ ದೊಡ್ಡ ರಾಜ್ಯ. ಅಂಥಲ್ಲಿ ಜೊತೆಗೆ ಇದು ಆರ್ಥಿಕ ರಾಜಧಾನಿ ಅಂತ ಬೇರೆ. ಇದೆಲ್ಲವನ್ನ ಇಟ್ಕೊಂಡು ಇಂಥದ್ದೊಂದು ದೊಡ್ಡದಾದಂಥ ಸಾಮ್ರಾಜ್ಯದಲ್ಲಿ ಸ್ವಲ್ಪ ಜಡತ್ವವನ್ನು ಮಾಡಿಬಿಟ್ರೆ ಎಲ್ಲವೂ ತಲೆ ಕೆಳಗಾಗಿ ಹೋಗ್ಬಿಡ್ತಲ್ಲ, ಅಯೋಮಯ ಆಗ್ಬಿಡ್ತಲ್ಲ ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕಾದಂಥ ಸಂದರ್ಭ ಇವತ್ತು. ಇವತ್ತು ಬಂದಿರುವಂಥ ಚುನಾವಣೆಯ ಫಲಿತಾಂಶ ಇದೆಯಲ್ಲ, ಇದು ವಿಜೃಂಭಿಸುವಂಥದ್ದೇನು ಭಾರಿ ಏನು ಭಾರಿ ಮಾಡಿದ್ದಲ್ಲ, ಇದು ಸ್ವಲ್ಪ ಕದಲಿಕೆಯಿಂದಾಗಿ ಇಂಥದ್ದೊಂದು ಫಲಿತಾಂಶ ಬಂದಿದೆ. ಈಗ ನೀವು ಸಿಲ್ವರ್ ಓಕ್ ಅಂತ ಮನೆ ಇದೆ ಶರದ್ ಪವಾರ್ದು. ಆ ಸಿಲ್ವರ್ ಓಕ್ನ ನಿನ್ನೆ ಎಲ್ಲ ಇಂಗ್ಲೀಷ್ ಚಾನಲ್ನವ್ರು ತೋರಿಸ್ತಾ ಇದ್ರು. ಒಂದು ನರಪಿಳ್ಳೆ ಅಲ್ಲಿ ಯಾರೂ ಓಡಾಡ್ತಾ ಇಲ್ಲ. ಇನ್ನು ಮಾತೋಶ್ರೀ ಅಂತ ಇದೆ. ಆ ಮಾತೋಶ್ರೀ ಅಂತಂದ್ರೆ ನಮ್ಮ ಉದ್ಧವ್ ಠಾಕ್ರೆ ಅವ್ರ ಮನೆ. ಉದ್ಧವ್ ಠಾಕ್ರೆ ಮನೆ ಮುಂದೆ ಯಾವಾಗಲೂ ಜನರಾಶಿ ಇರೋದು. ಒಂದು ನರಪಿಳ್ಳೆ ಅವ್ರ ಮನೆ ಮುಂದೆ ಓಡಾಡ್ತಾ ಇಲ್ಲ. ಸ್ವತಃ ಅವ್ರ ಮಗ ಈಗ ಚುನಾವಣೆಯಲ್ಲಿ ವರ್ಲಿ ಚುನಾವಣಾ ಕ್ಷೇತ್ರದಲ್ಲಿ ಗೆದ್ದಿದ್ದಾನೆ, ಭಾಳ ಕಡಿಮೆ ಮಾರ್ಜಿನಲ್ಲಿ ಗೆದ್ದಿರೋದು ಆತ, ನಾಲ್ಕು ಸಾವಿರ ಮತಗಳಿಂದ ಗೆದ್ದಿದ್ದಾನೆ ಆದಿತ್ಯ ಠಾಕ್ರೆ. ಆದರೆ ಒಬ್ಬನೇ ಒಬ್ಬ ಅವ್ರ ಮನೆ ಮುಂದೆ ಯಾರೂ ಓಡಾಡ್ತಾ ಇಲ್ಲ. ಅಂದರೆ ಇವರು ರಾಜಕೀಯವಾಗಿ ತಮ್ಮ ಅಸ್ತಿತ್ವವನ್ನು ಸಂಪೂರ್ಣವಾಗಿ ಕಳ್ಕೊಂಡ್ಬಿಟ್ಟಿದ್ದಾರೆ. ಕಾಂಗ್ರೆಸ್ ಅಂತೂ ನಾಲ್ಕನೇ ಸ್ಥಾನದಲ್ಲಿದ್ದಂಥದ್ದು ಕಳೆದ ಬಾರಿ ಶರದ್ ಪವಾರ್ ಮಾಡಿದಂಥ ತಂತ್ರಗಾರಿಕೆಯಿಂದಾಗಿ, ಕುತಂತ್ರದಿಂದಾಗಿ ಮಹಾವಿಕಾಸ್ ಅಘಾಡಿ ಅಂತ ಹೆಸರಿಟ್ಟುಕೊಂಡು ಸರ್ಕಾರದ ಭಾಗವಾಗಿತ್ತು ಅನ್ನೋದು ಬಿಟ್ಟರೆ ಕಾಂಗ್ರೆಸ್ಸಿಗಲ್ಲಿ ಯಾವುದೇ ರೀತಿಯಾದ ಸ್ವತಃ ನಾನಾ ಪಟೋಲೆ ಕೊನೆಯವರೆಗೂ ಸೋಲ್ತಾ ಇದ್ದರು, ಕೊನೆ ಹಂತದಲ್ಲಿ ಗೆದ್ದಿರೋದು. ಕಾಂಗ್ರೆಸ್ಸಿಗೆ ಯಾವುದೇ ಅಸ್ತಿತ್ವ ಇರಲಾರ್ದಂಥ ಸ್ಥಿತಿ ಅಲ್ಲಿ ಬಂದು ಕೂತಿದೆ. ಈಗ ಹದಿನೈದು ಸ್ಥಾನ ಗಳಿಸಿದ್ದಾರೆ ರೀ, ನಲವತ್ನಾಲ್ಕಲ್ಲಿ ಹದಿನೈದಲ್ಲಿ. ಮಹಾರಾಷ್ಟ್ರದಂಥ ದೊಡ್ಡ ರಾಜ್ಯದಲ್ಲಿ ಹದಿನೈದು ಸ್ಥಾನ ಯಾವ ಲೆಕ್ಕಕ್ಕೆ ಬರುತ್ತೆ? ಇವತ್ತು ರಾಹುಲ್ ಗಾಂಧಿ ಸೇಫ್ ತೆಗೆದು ಈ ಕಡೆ ಅದಾನಿ, ಈ ಕಡೆ ನರೇಂದ್ರ ಮೋದಿ ಅಂತ ಫೋಟೋ ತೋರಿಸಿ ಹೋದಂಥ ಮನುಷ್ಯ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಡಲಿಕ್ಕೆ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅಂದ್ರೆ ನೈತಿಕವಾಗಿ ಸಂಪೂರ್ಣವಾಗಿ ಕುಸಿದೋಗಿದ್ದಾರೆ. ಇನ್ನೊಂದು ಅವ್ರ ಹತ್ರ ಭಾಳ ದೊಡ್ಡದೊಂದು ಅಂತ ಒಂದು ಇದು ಇತ್ತು, ಏನು ಟ್ರಂಪ್ ಕಾರ್ಡ್ ಇತ್ತು, ಏನು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿ ಇಲ್ಲ ಅಂತ ಹೇಳಬೇಕು ಅಂತ. ಆದರೆ ಈ ಬಾರಿ ಆ ರೀತಿ ಹೇಳೋಕ್ಕಾಗೋದಿಲ್ಲ. ಏಕೆ ಅಂತಂದ್ರೆ ಆ ಕಡೆ ಹೋಗ್ಬಿಟ್ರೆ ಜಾರ್ಖಂಡ್ನಲ್ಲಿ ಚುನಾವಣೆಯಲ್ಲಿ ಗೆಲುವು ಗೆಲುವು ಸಂಭವ ಆಗಿದೆ ಅವ್ರಿಗೆ, ಜಾರ್ಖಂಡ್ ಮುಕ್ತಿ ಮೋರ್ಚಾಗೆ. ಮಹಾರಾಷ್ಟ್ರದಲ್ಲಿ ಈ ರೀತಿಯ ಫಲಿತಾಂಶ ಬಂದಿದೆ. ಕರ್ನಾಟಕದಲ್ಲಿ ಮೂರು ಸ್ಥಾನದಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಉತ್ತರ ಪ್ರದೇಶ ಅಂತೂ ಇಲ್ವೇ ಇಲ್ಲ ಬಿಡಿ, ಒಬ್ಬನೇ ಒಬ್ಬ ಕ್ಯಾಂಡಿಡೇಟನ್ನು ಇವರು ನಿಲ್ಲಿಸಲೇ ಇಲ್ಲ. ನಿಲ್ಲಿಸಿದ್ದು ಒಂಬತ್ತು ಕ್ಯಾಂಡಿಡೇಟನ್ನು ಸಮಾಜವಾದಿ ಪಾರ್ಟಿಯಿಂದ, ಏಳು ಸ್ಥಾನದಲ್ಲಿ ಭಾರತೀಯ ಜನತಾ ಪಾರ್ಟಿ ಬಂತು. ರಾಜಸ್ಥಾನಕ್ಕೆ ಹೋಗಿ ರಾಜಸ್ಥಾನದಲ್ಲಿ ಏಳು ಸ್ಥಾನಗಳಲ್ಲಿ ಐದು ಸ್ಥಾನಗಳನ್ನು ಭಾರತೀಯ ಜನತಾ ಪಾರ್ಟಿ ಗೆದ್ಕೊಂಡ್ಬಂದಿದೆ. ಇಡೀ ದೇಶಾದ್ಯಂತ ಸಂಪೂರ್ಣ ಗುಡಿಸಿ ಗುಂಡಾಂತರ ಹಾಕಲಾಗಿದೆ ಕಾಂಗ್ರೆಸ್ ಪಕ್ಷವನ್ನು. ಉದ್ಧವ್ ನನಗೆ ಒಂದು ಲೆಕ್ಕಾಚಾರ ಇತ್ತು, ಏನಂತಂದ್ರೆ ಈ ಬಾರಿಯ ಚುನಾವಣೆಯ ಫಲಿತಾಂಶ ಬಂದ ಮೇಲೆ ಇಬ್ಬರು ನೇಪಥ್ಯಕ್ಕೆ ಹೋಗ್ತಾರೆ, ಒಬ್ಬ ಅಜಿತ್ ಪವಾರ್ ಹೋಗ್ತಾರೆ, ಇನ್ನೊಬ್ಬರು ಉದ್ಧವ್ ಠಾಕ್ರೆ ಹೋಗ್ತಾರೆ ಅಂತ ನಾನು ಕಳೆದ ಸಂಚಿಕೆಯಲ್ಲೆಲ್ಲ ಹೇಳ್ತಾ ಇದ್ದೆ. ಆದರೆ ಫೀನಿಕ್ಸ್ ರೀತಿಯಲ್ಲಿ ಅಜಿತ್ ಪವಾರ್ ಎದ್ದು ಕೂತ್ಬಿಟ್ರು, ಶರದ್ ಪವಾರ್ ಮನೆಗೆ ಹೋದರು. ಅವರೇ ಕುಟುಂಬದವರು.
ಅಜಿತ್ ಪವಾರ್ ಹೋಗೋ ಜಾಗದಲ್ಲಿ ಶರದ್ ಪವಾರ್ ಹೊರಟು ಹೋದರು. ಈ ಕಡೆ ಉದ್ಧವ್ ಠಾಕ್ರೆ ಇನ್ನು ರಾಜಕೀಯವಾಗಿ ಅವ್ರ ಮೇಲೆ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ ಯಾವ ಮುಸಲ್ಮಾನ ದಲಿತ ಮತಗಳಿಂದ ಲೋಕಸಭಾ ಚುನಾವಣೆಯಲ್ಲಿ ಅವರು ಗೆಲುವನ್ನು ಕಂಡಿದ್ರು, ಅಂಥ ಉದ್ಧವ್ ಠಾಕ್ರೆಗೆ ಈ ಬಾರಿ ಮುಸಲ್ಮಾನರು ಕೈ ಹಿಡಿದ್ರು ಯಾವುದೇ ರೀತಿಯ ಪ್ರಯೋಜನ ಆಗಲಿಲ್ಲ. ಹಿಂದೂಗಳಂತೂ ಸಂಪೂರ್ಣವಾಗಿ ಇವ್ರು ಕೈ ಬಿಟ್ಬಿಟ್ರು. ಏಕೆಂದರೆ ಇಷ್ಟು ಸ್ಥಾನಗಳನ್ನು ಶಿವಸೇನೆಯ ಏಕನಾಥ್ ಶಿಂದೆ ಅವರು ತಗೊಂಡಿದ್ದಾರೆ. ಉದ್ಧವ್ ಠಾಕ್ರೆಗೆ ಅಸ್ತಿತ್ವವಿಲ್ಲ. ಮುಂದಿನ ಚುನಾವಣೆಯಲ್ಲಿ ಅವರು ಹಿಂದೂಗಳ ಮತಗಳನ್ನು ಕೇಳಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಏಕೆಂದರೆ ಅವ್ರು ಏನೇ ಇದ್ರು ಇನ್ನು ಮುಂದೆ ಅಲ್ಲಾಹು ಅಕ್ಬರ್ ಅಂತಲೇ ಹೇಳಬೇಕು. ಜೈ ಭವಾನಿ ಅಂತ ಹೇಳಿದರೆ ಯಾರು ಇವ್ರು ನಂಬೋದಿಲ್ಲ. ಏಕೆಂದರೆ ಅದನ್ನು ದಾಟಿ ಮುಂದೆ ಹೋಗ್ಬಿಟ್ಟಿದ್ದಾರೆ ಅವರು. ಯಾವ ಅವರ ತಂದೆ ಸಿದ್ಧಾಂತವನ್ನು ಇಟ್ಕೊಂಡ್ರು ಅದಕ್ಕೆ ತದ್ವಿರುದ್ಧವಾದಂಥ ಒನ್ ಏಯ್ಟಿ ಡಿಗ್ರಿನಲ್ಲಿ ವಾಪಸ್ ಹಿಂದೆ ಹೋಗ್ಬಿಟ್ಟಿದ್ದಾರೆ. ಹೀಗಾಗಿ ಮುಸಲ್ಮಾನರು ಓಲೈಸಬೇಕು. ಆದರೆ ಮುಸಲ್ಮಾನರನ್ನು ಓಲೈಸಲಿಕ್ಕೆ ಇವರನ್ನು ಲಯಬಿಲಿಟಿ ಅಂತ ಕಾಂಗ್ರೆಸ್ಸು ಮತ್ತು ಶರದ್ ಪವಾರ್ ಬಣ ಎರಡೂ ತೀರ್ಮಾನ ಮಾಡಿರೋದ್ರಿಂದ ಈ ಮಹಾವಿಕಾಸ್ ಅಘಾಡಿ ಅನ್ನೋದು ಯಾವುದು ಇನ್ನು ಮುಂದೆ ಮಹಾರಾಷ್ಟ್ರದಲ್ಲಿ ಇರೋದಿಲ್ಲ. ಮಹಾರಾಷ್ಟ್ರದಲ್ಲಿರೋದು ಮಹಾಯುತಿ ಒಂದೇ ಉಳಿಯುತ್ತೆ. ಅದು ಬಿಟ್ಟರೆ ಕಾಂಗ್ರೆಸ್ಸು ರಾಷ್ಟ್ರೀಯ ಮಟ್ಟದಲ್ಲಿರುವಂಥ ಪಕ್ಷ ಇದ್ದರೂ ಕಾಂಗ್ರೆಸ್ ಇರುತ್ತೆ. ಅದು ಬಿಟ್ಟರೆ ಶರದ್ ಪವಾರ್ ಅಡ್ರೆಸ್ಗೆ ಇರೋದಿಲ್ಲ. ಹತ್ತು ಸ್ಥಾನಗಳನ್ನು ಗೆದ್ದಿದ್ದಾರೆ. ಒಂದು ಚುನಾವಣೆ ಹೇಗೆ ಹಿಂದುತ್ವದ ಪ್ರಖರ ಹಿಂದುತ್ವದ ಅಸ್ಮಿತೆಯಾಗಬಹುದು ಅನ್ನುವುದಕ್ಕೆ ಸಂಕೇತವಾಗಿ ನಿಂತಿರೋದು. ಇದು ಕೇವಲ ಮಹಾರಾಷ್ಟ್ರಕ್ಕೆ ಸೀಮಿತ ಆಗೋದಿಲ್ಲ. ಇದಕ್ಕಿಂತ ತುಂಬ ರೋಚಕವಾಗಿರುವಂಥ ಇನ್ನೊಂದು ಚುನಾವಣೆ ಬರುತ್ತೆ, ದಿಲ್ಲಿಯ ಚುನಾವಣೆ. ನಾಳೆಯಿಂದ ಅದರ ಕೆಲಸ ಶುರುವಾಗುತ್ತೆ ಇನ್ನು ಎರಡು ಮೂರು ದಿವಸದಲ್ಲಿ. ಅದಾದಮೇಲೆ ಇನ್ನೂ ಇದಕ್ಕಿಂತ ಕುತೂಹಲಕಾರಿಯಾದಂಥ, ಇದಕ್ಕಿಂತ ರೋಮಾಂಚಕವಾದಂಥ, ಇದಕ್ಕಿಂತ ವೈಶಿಷ್ಟ್ಯಮಯವಾದಂಥ ಭಾಳ ದೊಡ್ಡ ಮಟ್ಟದ ರಣಾಂಗಣ ಆಗಲಿದೆ ದಿಲ್ಲಿ. ದಿಲ್ಲಿಯ ಚುನಾವಣೆಯಲ್ಲಿ ಈ ಬಾರಿ ಅರವಿಂದ್ ಕೇಜ್ರಿವಾಲ್ ಸ್ಥಿತಿ ಹೇಗಿರುತ್ತೆ ಅಂತ ತಮ್ಮೆದುರಿಗೆ ಹೇಳ್ತೇನೆ. ಈಗಾಗಲೇ ಅದರ ತಯಾರಿ ನಡೆದಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.